ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಪಿಎಸ್ಐ ಮನೆಯಲ್ಲಿನ ರಾಬರಿ ಪ್ರಕರಣ. ಎಸ್, ಪಿಎಸ್ಐ ಪತ್ನಿಯ ಕೈಕಾಲನ್ನ ಕಟ್ಟಿ ರಾಬರಿ ಅಂತ FIR ದಾಖಲಾಗಿದೆ. ಹನ್ನೆರಡು ಲಕ್ಷ ಹಣ ಕಳ್ಳತನ ಆಗಿದೆ ಅಂತ ದಾಖಲಾಗಿದ್ದಂತಹ ದೂರು. ಆದ್ರೆ ಈಗ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಮನೆಯಿಂದ ಕಳ್ಳತನವಾಗಿದ್ದು ಹನ್ನೆರಡು ಲಕ್ಷಕ್ಕಿಂತ ಅಧಿಕ ದುಡ್ಡ ಅನ್ನೋ ಪ್ರಶ್ನೆ ಕೂಡ ಈಗ ಮೂಡಿ ಬರ್ತಿರುವಂತದ್ದು. ಹಲವು ಅನುಮಾನಗಳಿಗೆ ಕಾರಣವಾಗಿದೆ ಪೊಲೀಸರ ನಡೆ. ಎಸ್, ಏನಿದು ಪ್ರಕರಣ ಅಂದ್ರೆ ಪಿಎಸ್ಐ ಪುಟ್ಟಸ್ವಾಮಿ ಮನೆಯಲ್ಲಿ ಬರೋಬ್ಬರಿ ಹನ್ನೆರಡು ಲಕ್ಷ ದುಡ್ಡು ಕಳ್ಳತನವಾಗುತ್ತೆ. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ಅನುಮಾನಗಳು ಕೂಡ ಮೂಡಿ ಬರ್ತಾ ಇರುವಂತದ್ದು. ಪೊಲೀಸರ ನಡೆಯಿಂದಲೇ ಈಗ ಅನುಮಾನಗಳು ಮೂಡಿ ಬರ್ತಾ ಇರುವಂತದ್ದು. ಪಿಎಸ್ಐ ಪುಟ್ಟಸ್ವಾಮಿ ಕುಟುಂಬಸ್ಥರಿಂದಲೇ ನಾಟಕ ನಡೆದಿದೆಯಾ ಅನ್ನೋ ಪ್ರಶ್ನೆ ಎದುರಾಗಿದೆ. ಹಣವನ್ನ ಸಂಬಂಧಿಕರಿಗೆ ಕೊಟ್ಟು ಕಳ್ಳತನದ ನಾಟಕವಾಡಿದ್ರ ಪಿಎಸ್ಐ ಕುಟುಂಬ. ಪ್ರಕರಣ ದಾಖಲಾಗಿ ಇಪ್ಪತ್ತು ದಿನವಾದ್ರೂ ಕೂಡ ಕೋರಮಂಗಲದ ಪೊಲೀಸರು ಮೌನವಾಗಿದ್ದಾರೆ, ಯಾವುದೇ ಕ್ರಮವನ್ನ ಜರುಗಿಸ್ತಾ ಇಲ್ಲ. ಪ್ರಕರಣದ ಬಗ್ಗೆ ಕೇಳಿದ್ರೆ ಹಿರಿಯ ಅಧಿಕಾರಿಗಳು ಕೂಡ ಮೌನವನ್ನ ವಹಿಸಿದ್ದಾರೆ. ಸೊ ಹೀಗಾಗಿ ಪೊಲೀಸರ ನಡೆಯಿಂದಲೇ ಈ ಒಂದು ಅನುಮಾನ ಬರ್ತಾ ಇರುವಂಥದ್ದು. ಪ್ರಕರಣದ ಮೇಲೆ ಸಾಕಷ್ಟು ಅನುಮಾನ ಮೂಡೋದಕ್ಕೆ ಹಲವು ಕಾರಣಗಳಿವೆ. ಅಂದ್ರೆ ಪುಟ್ಟಸ್ವಾಮಿ ಮನೆ ಇರೋದು ಕೋರಮಂಗಲ ಪೊಲೀಸ್ ಠಾಣೆಯ ಹಿಂಭಾಗ. ಅಲ್ಲಿ ಸಿಸಿಟಿವಿ ಕೂಡ ಇದೆ. ಸಿಸಿಟಿವಿ ದೃಶ್ಯಗಳನ್ನ ಪರಿಶೀಲನೆ ಮಾಡಿದಾಗ ಅವರ ಮನೆಗೆ ಕಳ್ಳತನಕ್ಕೆ ಅಂತ ಕಳ್ಳರು ಬಂದೇ ಬರ್ತಾರಲ್ಲ, ಸೊ ಹಾಗೆ ಯಾರಾದ್ರೂ ಓಡಾಡಿದ್ದಾರಾ ಅನ್ನೋದನ್ನ ಚೆಕ್ ಮಾಡಿದಾಗ ಯಾರ ಸುಳಿವು ಕೂಡ ಸಿಕ್ಲಿಲ್ಲ. ಸೊ ಹೀಗಾಗಿ ಇದು ಕೂಡ ಮೇಜರ್ ರೀಸನ್ ಡೌಟ್ ಬೀಳೋದಕ್ಕೆ ಅಂತಾನೆ ಹೇಳಬಹುದು. ಇನ್ನು ಪ್ರಕರಣದ ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ಈ ಕಡೆ ಪೊಲೀಸರೇ ಹಿಂದೇಟನ್ನ ಹಾಕ್ತಾ ಇದ್ದಾರೆ. ಮತ್ತೊಂದ್ ಕಡೆ ಪೊಲೀಸ್ ವೆಬ್ಸೈಟ್ನಲ್ಲಿಯೂ FIR ಹೈಡ್ ಆಗಿದೆ. ಇನ್ನು ಪಿಎಸ್ಐ ಮನೆಯಲ್ಲಿ ಕಳ್ಳತನ ಆಗಿ ಇಪ್ಪತ್ತೈದು ದಿನಗಳಾದ್ರೂ ಕೂಡ ಕೇಸ್ ಮಾತ್ರ ಇನ್ನೂ ಪ್ರಾರಂಭಿಕ ಹಂತದಲ್ಲೇ ಇರೋದ್ರಿಂದ ಪೊಲೀಸರೇ ಸೇರಿ ಮಾಡಿದ ನಾಟಕ ಇದು ಅನ್ನೋದರ ಕುರಿತಾಗಿ ಈಗ ಚರ್ಚೆಗಳು ಶುರುವಾಗಿದೆ. ಪೊಲೀಸ್ ಇಲಾಖೆಯಲ್ಲೇ ಈಗ ಇಂಥದ್ದೊಂದು ಚರ್ಚೆ ಆರಂಭವಾಗಿರುವಂಥದ್ದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.